মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 166. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಆಗಸ್ಟ್ 19ನೇ ತಾರೀಕಿನ ಸುಮಾರಿಗೆ ಪ್ಲೈಮತ್ನಿಂದ ಪ್ರಯಾಣ ಮಾಡಿ ಕಡಲ ತೀರದ ಹಳ್ಳಿಯಾಗಿದ್ದಂಥ ಆನಿಸ್ಕ್ಯಾಮ್ಗೆ ಬಂದಿರೋದನ್ನು ಗಮನಿಸ್ಬೇಕು. ಇಲ್ಲೇ ಪ್ರೊಫೆಸರ್ JH right ರವರ ಅತಿಥಿಯಾಗಿದ್ದದನ್ನು ಕೂಡ ಗಮನಿಸಿದ್ವಿ. ಈ ಸಭೆಗೆ ಅಲ್ಲಿ ಒಂದು ಸಭೆಯನ್ನು, ಅಂದರೆ ಭಾರತದ ಧರ್ಮ ಅನ್ನುವಂತಹ ವಿಚಾರದ ಕುರಿತು ಸ್ವಾಮೀಜಿ ಒಂದು ಸಭೆಯನ್ನು ಉದ್ದೇಶಿಸಿ ಅಲ್ಲಿ ಮಾತನಾಡಿದ್ರು. ಇದೇ ದಿನಗಳಲ್ಲಿ ಸ್ವಾಮೀಜಿ ಚೆನ್ನಾಗಿ ವಿಶ್ರಾಂತಿಯನ್ನು ಪಡ್ಕೊಂಡಿದ್ದಾರೆ. ಮುಂದೆ ಮತ್ತೊಮ್ಮೆ ನಗರಗಳಲ್ಲಿ ಉಪನ್ಯಾಸ ಕೊಡೋದಕ್ಕೆ ಮಳೆಗಾಲವನ್ನು ನಿರೀಕ್ಷಿಸ್ತಾ ಕುಳಿತಿರೋದನ್ನು ಕೂಡ ಗಮನಿಸ್ಕೊಂಡ್ವಿ. ಈಗ 1894ರ ಸೆಪ್ಟೆಂಬರ್ 6ನೇ ತಾರೀಕಿನ ಸುಮಾರಿಗೆ ಸ್ವಾಮೀಜಿ ಆನಿಸ್ಕ್ಯಾಮ್ನಿಂದ ಹೊರಟು ಬೇಸಿಗೆ ಕಳೆದಿದೆ. ಈಗ ಅವರ ಪ್ರವಚನದ ಸರಣಿ ಪ್ರಾರಂಭ ಆಗೋದಕ್ಕಿದೆ ಅನ್ನೋದನ್ನು ಗಮನಿಸ್ತಿದ್ವಿ. ಈಗ ಅದರ ಮುಂದುವರೆದ ಭಾಗ. ಈಗ ಹೊಸ ಒಂದು ಉಪನ್ಯಾಸ ಮಾಲೆಯನ್ನು ಪ್ರಾರಂಭ ಮಾಡಬೇಕಾಗಿದೆ ಸ್ವಾಮೀಜಿ. ಅವರು ತಡ ಮಾಡ್ದಲೇ ಕಾರ್ಯರಂಗಕ್ಕೆ ಧುಮುಕ್ಬಿಟ್ಟಿದ್ದಾರೆ. ಅವರು ಈಗ ಬಂದದ್ದು ಬಾಸ್ಟನ್ಗೆ. ಅವ್ರಿಗೆ ಬಾಸ್ಟನ್ ನಗರದಲ್ಲಿ ಹಾಗೆ ಅದರ ಅಕ್ಕಪಕ್ಕದ ಗ್ರಾಮಗಳಲ್ಲಿ 3 ವಾರಗಳ ಕಾಲ ಬಿಡುವಿಲ್ಲದಲೇ ಇರುವಂಥ ಉಪನ್ಯಾಸಗಳ ಕಾರ್ಯಕ್ರಮ ನಡೀತಿತ್ತು. ಇದೇ ಸಂದರ್ಭದಲ್ಲಿ, ಇದೇ ದಿನಗಳಲ್ಲಿ ಅವ್ರಿಗನ್ನಿಸ್ತು, ಒಂದು ಕಡೆ ಕುಳಿತುಕೊಂಡು ತಮ್ಮ ಆಲೋಚನೆಗಳೆಲ್ಲದನ್ನ ಬರೆದಿಡಬಿಡಬೇಕು ಅಂತ. ಹಾಗಾಗಿ ಅವರು ಕೆಲವು ದಿನಗಳು ತನ್ನ ಮನೆಯಲ್ಲಿ ಕಳೆಯೋ ಹಾಗೆ ಶ್ರೀಮತಿ ಸಾರಾ ಓಲೇಬಲ್ ಅವಳಿಂದ ಬಂದಂಥ ಆಹ್ವಾನವನ್ನು ಮನ್ನಿಸಿ ಅವಳ ಕೇಂಬ್ರಿಡ್ಜ್ ಹೌಸ್ ಅನ್ನುವಂತಹ ಜಾಗಕ್ಕೆ ಹೋಗಿದ್ದಾರೆ. ಅಲ್ಲಿ ಶ್ರೀಮತಿ ಸಾರಾ ಓಲೇಬಲ್ ತನ್ನ ಮಗಳು, ಒಬ್ಬಳು ಜೊತೆಗಾತಿ ಹಾಗೆ ಯಾರಾದರೂ ಕೆಲವು ಅತಿಥಿಗಳೊಂದಿಗೆ ವಾಸವಾಗಿರ್ತಿದ್ಲು. ಇವಳು ನಾರ್ವೆ ದೇಶದ ಪ್ರಸಿದ್ಧ ಪಿಟೀಲು ವಾದಕನಾಗಿದ್ದಂತಹ ಮಿಸ್ಟರ್ ಬುಲ್ ಅನ್ನುವಂಥವನ ವಿಧವೆ ಪತ್ನಿ. ಈಗ ಈಕೆ ಕಲೆ ಸಾಹಿತ್ಯಗಳ ಪೋಷಕಳು ಅಂತ ಪ್ರಖ್ಯಾತಳಾಗ್ಬಿಟ್ಟಿದ್ಲು. ಮುಂದೆ ಈಕೆ ಅಮೆರಿಕಾದಲ್ಲಿ ಸ್ವಾಮೀಜಿಯ ನಿಷ್ಠಾವಂತ ಬೆಂಬಲಿಗಳಾದ್ಲು, ಸದಾ ಸಹಾಯಕ್ಕೆ ಒದಗುವಂತಹ ಸ್ನೇಹಿತೆ ಕೂಡ ಆದ್ಲು ಅಂದರೆ ತಪ್ಪಾಗ್ಲಾರ್ದು. ಅಮೆರಿಕಾದ ಪಶ್ಚಿಮದಲ್ಲಿ ಹೇಲ್ ಕುಟುಂಬದವರ ಮನೆ ಸ್ವಾಮೀಜಿಯ ಕೇಂದ್ರ ಸ್ಥಾನವಾಗಿದ್ದ ಹಾಗೆ ಪೂರ್ವದಲ್ಲಿ ಶ್ರೀಮತಿ ಸಾರಾ ಓಲೇಬಲ್ ಇವಳ ಮನೆ ಅವರ ಕೇಂದ್ರ ಸ್ಥಾನವಾಗಿತ್ತು ಅಂತ ಕೂಡ ನಾವಿಲ್ಲಿ ಗಮನಿಸ್ಬೋದು. ಹೀಗೆ ಜೊತೆ ಜೊತೆಯಾಗಿ ಸ್ವಾಮೀಜಿ ಕೆಲಸಕ್ಕೆ ನಿಂತಂಥವಳು ಶ್ರೀಮತಿ ಸಾರಾ ಓಲೇಬಲ್.
ಕೇಂಬ್ರಿಡ್ಜಲ್ಲಿ ಅಕ್ಟೋಬರ್ 2ನೇ ತಾರೀಕಿಂದ 12ನೇ ತಾರೀಕಿನವರೆಗೆ ಇದ್ದು ಅಲ್ಲಿಂದ ಮೇರಿಲ್ಯಾಂಡಲ್ಲಿರುವಂತಹ ಬಾಲ್ಟಿಮೋರ್ ಅನ್ನುವಂತಹ ಜಾಗಕ್ಕೆ ಸ್ವಾಮೀಜಿ ಬಂದರು. ಇಲ್ಲಿ ಸ್ವಾಮೀಜಿ ರೋಮನ್ ಸೋದರರು ಅನ್ನುವಂಥ ಮೂವರು ಉತ್ಸಾಹಶಾಲಿ ಯುವ ಧರ್ಮಾಧಿಕಾರಿಗಳ ಅತಿಥಿಯಾಗಿ ಉಳ್ಕೊಂಡ್ರು. ಈ ಧರ್ಮಾಧಿಕಾರಿಗಳು ತಮ್ಮ ಎರಡು ಸಭೆಗಳಲ್ಲಿ ಕ್ರಿಯಾಶೀಲ ಧರ್ಮ ಅನ್ನುವಂಥ ವಿಷಯದ ಕುರಿತು ಮಾತನಾಡೋ ಹಾಗೆ ಸ್ವಾಮೀಜಿಯನ್ನ ಆಹ್ವಾನಿಸಿದ್ರು. ಇಲ್ಲಿ ಸ್ವಾಮೀಜಿಯ ಉಪನ್ಯಾಸಗಳು ಒಂದು ದೊಡ್ಡ ಸಂಖ್ಯೆಯಲ್ಲಿ ಸಭಿಕರನ್ನ ಆಕರ್ಷಿಸ್ಬಿಡ್ತು ಅನ್ಬೋದು. ಎರಡನೇ ಉಪನ್ಯಾಸಕ್ಕಂತೂ 3000ಕ್ಕಿಂತಲೂ ಹೆಚ್ಚು ಜನ ಕಿಕ್ಕರಿದು ಬಂದು ಸ್ವಾಮೀಜಿಯ ಮಾತುಗಳನ್ನು ಆಲಿಸೋದಕ್ಕಾಗಿ ಬಂದರು. ಬಾಲ್ಟಿಮೋರ್ನಿಂದ ಸ್ವಾಮೀಜಿ ಅಲ್ಲೇ ಹತ್ತಿರದಲ್ಲಿದ್ದಂತಹ ವಾಷಿಂಗ್ಟನ್ಗೆ ಬಂದಿದ್ದಾರೆ. ಇಲ್ಲಿ ಅವರು ಕರ್ನಲ್ ಇನೋಕ್ ಟೋಟನ್ ದಂಪತಿಗಳ ಅತಿಥಿಯಾಗಿ ಉಳ್ಕೊಂಡ್ರು. ಶ್ರೀಮತಿ ಟೋಟನ್ ಒಬ್ಬ ಪ್ರಭಾವಶಾಲಿ ಮಹಿಳೆ. ಇವಳು ಒಬ್ಬ ತತ್ವಶಾಸ್ತ್ರಜ್ಞೆ ಕೂಡ. ಸ್ವಾಮೀಜಿ ವಾಷಿಂಗ್ಟನ್ನಲ್ಲಿ ಮಾಡಿದಂತಹ ಭಾಷಣಗಳು ಮೂರು: ಸರ್ವಧರ್ಮಗಳ ಸಮಾನ ಆಧ್ಯಾತ್ಮಿಕ ಮೂಲಗಳು, ಆರ್ಯ ಜನಾಂಗ ಹಾಗೆ ಪುನರ್ಜನ್ಮ. ಈ ಮೂರು ಉಪನ್ಯಾಸಗಳನ್ನು ಸ್ವಾಮೀಜಿ ಮರುದಿನ ಸ್ವಾಮೀಜಿ ಬಾಲ್ಟಿಮೋರ್ಗೆ ಹಿಂದಿರುಗಿ ಅಲ್ಲಿನ ನಾಗರಿಕರ ಮುಂದೆ ಭಾರತ ಮತ್ತು ಅದರ ಧರ್ಮ ಅನ್ನೋ ವಿಷಯದ ಮೇಲೂ ಕೂಡ ಉಪನ್ಯಾಸವನ್ನು ಕೊಟ್ಟರು. ಈ ಉಪನ್ಯಾಸಗಳಿಂದ ಬಂದ ಹಣ ಎಲ್ಲದನ್ನು ಕೂಡ ರೋಮನ್ ಸಹೋದರರು ಹಾಕಿಕೊಂಡಿದ್ದಂತಹ ಅಂತಾರಾಷ್ಟ್ರೀಯ ವಿದ್ಯಾಲಯದ ಯೋಜನೆಗೆ ಸ್ವಾಮೀಜಿ ಅವತ್ತು ದಾನ ಮಾಡಿಬಿಟ್ರು. ಈಗ ಸ್ವಾಮೀಜಿ ತನ್ನ ಸಾರ್ವಜನಿಕ ಉಪನ್ಯಾಸಗಳನ್ನು ಕೆಲಕಾಲ ನಿಲ್ಲಿಸಿದ್ದಾರೆ. ತಾವಾಗಿಯೇ ಆಸಕ್ತರಾಗಿ ಬಂದವರಿಗೆ ಮಾತ್ರ ವೇದಾಂತದ ಸಂದೇಶವನ್ನು ಹರಡುತ್ತಾ ತಮ್ಮ ಕಾರ್ಯವನ್ನು ವೇದಾಂತದ ಬಲವಾದಂತಹ ಅಡಿಪಾಯವಾದ ಮೇಲೆ ನೆಲೆ ನಿಲ್ಲಿಸಬೇಕು ಅಂತ ಸ್ವಾಮೀಜಿ ಈಗ ನಿರ್ಧಾರ ಮಾಡಿದ್ದಾರೆ. ಶ್ರದ್ಧಾವಂತರಾದ ಹಾಗೆ ಪ್ರಾಮಾಣಿಕರಾದ ಕೆಲವೇ ಕೆಲವು ಶಿಷ್ಯರನ್ನ ನಿರ್ಮಾಣ ಮಾಡಿಕೊಂಡು ಅವರಿಗೆ ಸರಿಯಾದ ರೀತಿಯಲ್ಲಿ ಸಮರ್ಥ ಶಿಕ್ಷಣವನ್ನು ಕೊಡುವುದರ ಮೂಲಕ ಅವರ ಮೂಲಕ ತಮ್ಮ ಸಂದೇಶ ಪ್ರಸಾರವಾಗೋ ಹಾಗೆ ನೋಡಿಕೊಳ್ಬೇಕು ಅನ್ನೋದು ಈಗ ಸ್ವಾಮೀಜಿಯವರ ತೀವ್ರ ಅಭಿಲಾಷೆ ಆಗ್ಬಿಟ್ಟಿದೆ. ಆದರೆ ಅದಕ್ಕಿನ್ನೂ ಕಾಲ ಒದಗಿ ಬರಲಿಲ್ಲ ಅಂತ ಕಾಣುತ್ತೆ. ಆಗಸ್ಟ್ ತಿಂಗಳ ಕೊನೆಯಲ್ಲಿ ಸ್ವಾಮೀಜಿ ಈಗ ಅಳಸಿಂಗ ಪರಮಾಳಿಗೆ ಒಂದು ಪತ್ರವನ್ನು ಬರೀತಾರೆ. ಆ ಪತ್ರದಲ್ಲಿ ಸ್ವಾಮೀಜಿ ಹೀಗೆ ಬರೀತಾರೆ: ಇಡೀ ಪ್ರಪಂಚಕ್ಕೆ ಬೆಳಕು ಬೇಕಾಗಿದೆ. ಬೆಳಕನ್ನ ಅದು ಎದುರು ನೋಡ್ತಾ ಇದೆ. ಆ ಬೆಳಕು ಇರುವಂಥದ್ದು ಭಾರತದಲ್ಲಿ ಮಾತ್ರ. ಓ ಪ್ರೀತಿ ಅಳಸಿಂಗ, ಬೆಳಕನ್ನ ಅದು ಎದುರು ನೋಡ್ತಿದ್ಯಪ್ಪ. ಆ ಬೆಳಕು ಇರೋದು ಭಾರತದಲ್ಲಾದ್ರಿಂದ ಅದು ಮಾಂಟ ಮಂತ್ರಗಳಲ್ಲಿಲ್ಲ, ಅದು ಬೂಟಾಟಿಕೆಗಳಲ್ಲಿಲ್ಲ, ಅದಿರುವಂಥದ್ದು ನಿಜವಾದ ಸಾರ ರೂಪವಾಗಿರುವಂತಹ ಬೋಧನೆಗಳಲ್ಲಿ.
ಅತ್ಯುನ್ನತ ಆಧ್ಯಾತ್ಮಿಕ ಸತ್ಯದಲ್ಲಿ ಇವೆಲ್ಲವೂ ಅಡಗಿದೆ. ಹಾಗಾಗಿ ಭಗವಂತ ನಮ್ಮ ಜನಾಂಗವನ್ನ ಇಷ್ಟೆಲ್ಲ ಏರಿಳಿತಕ್ಕೆ ಈ ಆಧುನಿಕ ಕಾಲದವರೆಗೂ ಸಂರಕ್ಷಿಸಿರುವಂಥದ್ದು. ಈಗ ಸಮಯ ಒದಗಿ ಬಂದಿದೆ ಅಂತ ಪತ್ರದಲ್ಲಿ ಬರಿತಾ ಇದ್ರು. ಆಧ್ಯಾತ್ಮಿಕತೆ ಅನ್ನುವಂಥದ್ದು ಸ್ವಾಮೀಜಿಯ ಸಂದೇಶದ ಪ್ರಮುಖ ಅಂಶವಾಗಿರ್ತಿತ್ತು. ಭಾರತ ಅತ್ಯಂತ ತೀವ್ರವಾಗಿ ಆರ್ಥಿಕ ಸಹಾಯದ ಅವಶ್ಯಕತೆ ಇಲ್ಲದಿದ್ದರೆ ಪಾಶ್ಚಾತ್ಯ ರಾಷ್ಟ್ರಗಳು ಅದಕ್ಕಿಂತ ಮಿಗಿಲಾಗಿ ಆಧ್ಯಾತ್ಮಿಕ ಸಹಾಯದ ಅವಶ್ಯಕತೆಯಲ್ಲಿದೆ ಅನ್ನೋದನ್ನ ಈಗ ಸ್ವಾಮೀಜಿ ಸ್ಪಷ್ಟವಾಗಿ ಕಂಡುಕೊಂಡ್ಬಿಟ್ಟಿದ್ದಾರೆ. ಭಾರತ ಅದರ ಹೊಟ್ಟೆಯ ಹಸುವಿನಿಂದ ಕಂಗಾಲಾಗಿದ್ರೆ ಅಮೆರಿಕಾದಿ ರಾಷ್ಟ್ರಗಳು ಆತ್ಮದ ಹಸುವಿನಿಂದ ತೊಳಲ್ತಾ ಇದೆ ಅನ್ನೋದು ಸ್ವಾಮೀಜಿಗೆ ಈಗ ತಿಳಿದು ಬಂತು. ಹಾಗಾಗಿ ತಮ್ಮನ್ನ ತಾವು ಭಾರತಕ್ಕೆ ಹೇಗೋ ಹಾಗೆ ಪಾಶ್ಚಾತ್ಯ ರಾಷ್ಟ್ರಗಳಿಗೂ ಕೂಡ ಅಷ್ಟೇ ಯಾಕೆ, ಸಮಸ್ತ ಜಗತ್ತಿಗೆ ಸ್ವಾಮೀಜಿ ಈಗ ತಮ್ಮನ್ನ ತಾವು ಸಮರ್ಪಿಸಿಕೊಳ್ಳೋದಕ್ಕೆ ಸಿದ್ಧರಾಗಿ ನಿಂತಿದ್ದಾರೆ. ಅಮೆರಿಕಾಗೆ ಆತ್ಮದ ಹಸಿವನ್ನು ತೀರಿಸಿದ್ರೆ ಭಾರತಕ್ಕೆ ಹೊಟ್ಟೆ ಹಸಿವನ್ನು ತೀರಿಸಬೇಕು ಅನ್ನುವಂತಹ ಈ ಎರಡೂ ರಾಷ್ಟ್ರಗಳಲ್ಲಿ ಇದ್ದಂತಹ ಫ್ಲಾಸ್ ಅದನ್ನ ಸ್ವಾಮೀಜಿ ಸ್ಪಷ್ಟವಾಗಿ ತಿಳ್ಕೊಂಡಿದ್ದಾರೆ. ಈಗ ಇಡೀ ಜಗತ್ತಿಗೆ ತಮ್ಮನ್ನ ತಾವು ಅರ್ಪಿಸಿಕೊಳ್ಳೋದಕ್ಕೆ ಸನ್ನದ್ಧರಾಗ್ತಾ ಇದ್ದಾರೆ ಸ್ವಾಮೀಜಿ. ನವೆಂಬರ್ 4ನೇ ತಾರೀಕಿನಂದು ಸ್ವಾಮೀಜಿ ಬಾಲ್ಟಿಮೋರ್ನಿಂದ ನ್ಯೂಯಾರ್ಕ್ಗೆ ಹಿಂದಿರುಗಿ ಬಂದರು. ಇಲ್ಲಿ ಸ್ವಾಮೀಜಿ ವೇದಾಂತದ ಒಂದು ಸಣ್ಣ ಕೇಂದ್ರವನ್ನ ಸಂಘಟನೆ ಮಾಡಿದ್ರು. ತಮ್ಮ ಕಾರ್ಯದ ಆರ್ಥಿಕ ಹಾಗೂ ಇತರ ವಿಚಾರಗಳ ಮೇಲ್ವಿಚಾರಣೆಯ ಜೊತೆ ಜೊತೆಗೆ ಅವರ ಇನ್ನೊಂದು ಉದ್ದೇಶ ಇತ್ತು. ಅದೇನು ಅಂತಂದ್ರೆ, ವೇದಾಂತದ ಜ್ಞಾನವನ್ನ ಹೊರ ಜಗತ್ತಿಗೆ ಹರಿಸಿ ಅದರ ಮೂಲಕ ತಾವು ಭಾರತದಲ್ಲಿ ಸ್ಥಾಪಿಸೋದಕ್ಕೆ ಆಲೋಚನೆ ಮಾಡಿದ್ದಂಥ ವಿದ್ಯಾಸಂಸ್ಥೆಗಳಿಗೆ ನಿಧಿಯನ್ನು ಸಂಗ್ರಹಣೆ ಮಾಡೋದು. ಈಗಾಗಲೇ ಹಿಂದೆ ನೋಡಿರೋ ಹಾಗೆ ಸ್ವಾಮೀಜಿ ತಮ್ಮ ಸಂದೇಶ ಪ್ರಸಾರದ ಬೀಜವನ್ನ ಬಿತ್ತಿ ಅದಕ್ಕಾಗಿ ತಮ್ಮ ಅಗಾಧ ಶಕ್ತಿ ಜ್ಞಾನಗಳನ್ನ ಧಾರೆ ಎರೆದಿದ್ರು. ಸ್ವಾಮೀಜಿಯ ಉದ್ದೇಶ ಮಾತ್ರ ಒಂದೇ ಆಗಿತ್ತು. ಏನದು? ಅದು ಮಾನವನ ಆತ್ಮದ ಉದ್ಧಾರ. ಈಗ ಅವರು ಅದೇ ಉದ್ದೇಶದಿಂದ ಒಂದು ಜಾಗದಲ್ಲಿ ನೆಲೆ ನಿಂತು ಶಾಶ್ವತ ಕೇಂದ್ರವನ್ನ ಸ್ಥಾಪನೆ ಮಾಡಬೇಕು. ಕೆಲವು ಶ್ರದ್ಧಾವಂತ ವ್ಯಕ್ತಿಗಳಿಗೆ ತೀವ್ರತರ ಆಧ್ಯಾತ್ಮಿಕ ಶಿಕ್ಷಣವನ್ನ ಕೊಡಬೇಕು. ತಾವು ಅಮೆರಿಕಾದಿಂದ ನಿರ್ಗಮಿಸಿದ ಮೇಲೆ ಅಲ್ಲಿ ತಮ್ಮ ಕಾರ್ಯ ಅಭಿವೃದ್ಧಿಗೆ ಹೊಂದುವಂತಹ ವ್ಯವಸ್ಥೆಯನ್ನು ಮಾಡೋದಕ್ಕೆ ಏನಾದರೂ ಒಂದು ಯೋಜನೆಯನ್ನ ಹಾಕಿಕೊಳ್ಬೇಕು ಅಂತ ಈಗ ಸ್ವಾಮೀಜಿ ನಿರ್ಧಾರ ಮಾಡಿದ್ದಾರೆ. ನ್ಯೂಯಾರ್ಕ್ನಲ್ಲಿ ನೆಲೆಸೋದಕ್ಕೆ ಮೊದಲೇ ಸ್ವಾಮೀಜಿ ಮತ್ತೊಮ್ಮೆ ಕೇಂಬ್ರಿಡ್ಜ್ಗೆ ಭೇಟಿ ಕೊಟ್ಟರು. ಇಲ್ಲಿ ಶ್ರೀಮತಿ ಬುಲ್ ಡಿಸೆಂಬರ್ 5ನೇ ತಾರೀಕಿನಿಂದ 27ನೇ ತಾರೀಕಿನವರೆಗೂ ಅವರ ತರಗತಿಗಳನ್ನ ಏರ್ಪಾಟ್ ಮಾಡಿದ್ಲು. ಈ ತರಗತಿಗಳಲ್ಲಿ ಸ್ವಾಮೀಜಿ ಉಪನಿಷತ್ತುಗಳು, ಗೀತೆ, ಸಾಂಖ್ಯವೇ ಇವೇ ಮೊದಲಾದೆಲ್ಲದನ್ನ ಕೂಡ ಬೋಧನೆ ಮಾಡಿದ್ರು. ಇದರ ಜೊತೆ ಜೊತೆಗೆ ಅವರು ಶ್ರೀಮತಿ ಬುಲ್ಲಳ ಮನೆಯಲ್ಲಿ 3 ಉಪನ್ಯಾಸಗಳನ್ನ ಕೊಟ್ಟರು. ಇದರಲ್ಲಿ ಒಂದು ವಿಷಯ ಭಾರತೀಯ ಮಹಿಳೆಯರ ಆದರ್ಶಗಳು ಅಂತ.
ಅವರ ಅತಿಥಿಯಾಗಿದ್ದಂತಹ ಅಥವಾ ಅವರ ಅತಿಥಿಯಳಾಗಿದ್ದಂತಹ ವಿಶೇಷ ಕೋರಿಕೆಯ ಮೇರೆಗೆ ಕೊಟ್ಟಂತಹ ಈ ಉಪನ್ಯಾಸ ನಿಜಕ್ಕೂ ಕೂಡ ಹೃದಯ ಸ್ಪರ್ಶಿಯಾಗ್ಬಿಟ್ಟಿತ್ತು. ಸ್ವಾಮೀಜಿಯ ದೇಶಪ್ರೇಮವನ್ನ ಇದು ಎತ್ತಿ ತೋರಿಸ್ತಾ ಇತ್ತು. ಇದೇ ಉಪನ್ಯಾಸಗಳಲ್ಲಿ ಸ್ವಾಮೀಜಿ ಭಾರತೀಯ ನಾರಿತ್ವದ ಸ್ವರೂಪ ಹಾಗೆ ಆದರ್ಶಗಳ ಸೊಬಗನ್ನ, ಅದರಲ್ಲೂ ವಿಶೇಷವಾಗಿ ಭಾರತೀಯ ಮಹಿಳೆಯರ ತಾಯ್ತನದ ಆದರ್ಶವನ್ನ ಉಜ್ವಲವಾಗಿ ವಿವರಿಸಿ ವಿವರಿಸಿ ಹೇಳಿದ್ರು ಅನ್ಬೋದು. ಹಾಗಾಗಿ ಮುಂಬರುವ ದಿನಗಳಲ್ಲಿ ಸ್ವಾಮೀಜಿ ಭಾರತದ ಮಹಿಳೆಯರನ್ನು ಕುರಿತು ಹೇಳ್ತಾರೆ, the future generations will be built by many Gargis and Maitreyis who are going to revolutionise the world. Their ideal will be Sita, Savitri ಅಂತ. ಇದೇ ನಿಟ್ಟಿನಲ್ಲಿ ಸ್ವಾಮೀಜಿ ಹೇಳಿದ್ರು, ಇಡೀ ಭಾರತವನ್ನ ಆಪಾದತಲ ಮಸ್ತಕವಾಗಿ ಓಡಾಡದಂತಹ ಸ್ವಾಮಿ ವಿವೇಕಾನಂದರು ಕಂಡುಕೊಂಡದ್ದು ಏನು ಅಂತಂದ್ರೆ, ಭಾರತ ಯಾಕೆ ಇನ್ನೂ ಉದ್ಧಾರವಾಗ್ತಿಲ್ಲ ಅಂತಂದ್ರೆ, it has neglected, it has its own flaws. ಏನನ್ನ ನೆಗ್ಲೆಕ್ಟ್ ಮಾಡಿದೆ? It has neglected, number one is the mass and the other is women. ಎಲ್ಲಿ ಸ್ತ್ರೀಯರು ಹಾಗೂ ಸಾಮಾನ್ಯ ಜನಾಂಗ ಹಿಂಜರಿಯಲ್ಪಟ್ಟಿರ್ತಾರೋ, ಎಲ್ಲಿ ಅವರನ್ನು ನೆಗ್ಲೆಕ್ಟ್ ಮಾಡಿರ್ತಾರೋ ಅಂತಹ ದೇಶ ಬೇಗ ಉದ್ಧಾರವಾಗೋದಕ್ಕೆ ಸಾಧ್ಯವಿಲ್ಲ. ಭಾರತದಲ್ಲಾಗಿರುವಂಥದ್ದು ಇದೆ ಅನ್ನೋದನ್ನ ಸ್ವಾಮೀಜಿ ಈಗ ಕಂಡುಕೊಂಡಿದ್ರು. ಹಾಗಾಗಿ ಅಲ್ಲಿ ಮಾತನಾಡುವಾಗ ಸ್ವಾಮೀಜಿಯ ಭಾಷೆ ಅತ್ಯಂತ ಭಾವದಿಂದ ಕೂಡಿತ್ತು. ಭಾರತೀಯ ಮಹಿಳೆಯರ ಸ್ಥಿತಿಯ ಕುರಿತಾಗಿ ಕೆಲವು ನೀಚ ವ್ಯಕ್ತಿಗಳು ನಡೆಸ್ತಾ ಇದ್ದಂತಹ ಅಪಪ್ರಚಾರಗಳಿಗೆ ಸ್ವಾಮೀಜಿಯ ಉಪನ್ಯಾಸ ಒಂದು ಉತ್ತರ ಕೊಟ್ಟ ಹಾಗಿತ್ತು. ಈ ಉಪನ್ಯಾಸವನ್ನ ಕೇಳಿದಂತಹ ಕೇಂಬ್ರಿಡ್ಜಿನ ಮಹಿಳೆಯರು ಅದೆಷ್ಟು ಆಳವಾಗಿ ಪ್ರಭಾವಿತರಾಗ್ಬಿಟ್ರು ಸ್ವಾಮೀಜಿಯಿಂದ ಅಂದ್ರೆ, ಅವರೆಲ್ಲರೂ ಸೇರ್ಕೊಂಡು ಕ್ರಿಸ್ಮಸ್ ಸಮಯದಲ್ಲಿ ಸ್ವಾಮೀಜಿಗೆ ಗೊತ್ತಾಗದ ಹಾಗೆ ದೂರತದ ಭಾರತದಲ್ಲಿದ್ದಂಥ ಅವರ ತಾಯಿ ಭುವನೇಶ್ವರಿ ದೇವಿಗೆ ಒಂದು ಪತ್ರವನ್ನ, ಜೊತೆಗೆ ಮೇರಿಯ ಮಡಿಲಲ್ಲಿ ಬಾಲಕ್ರಿಸ್ತ ಮಲಕ್ಕೊಂಡಿರುವಂಥ ಒಂದು ಸುಂದರವಾದ ಭಾವಚಿತ್ರವನ್ನ ಭುವನೇಶ್ವರಿಗೆ ಕಳುಹಿಸಿಕೊಟ್ರು. ಅವರು ಬರೆದಂತಹ ಪತ್ರ ಹೀಗಿದೆ. ಆ ಎಲ್ಲ ಮಹಿಳೆಯರು ಸ್ವಾಮಿ ವಿವೇಕಾನಂದರ ತಾಯಿಗೆ ಬರೆದಂತಹ ಪತ್ರದಲ್ಲಿ ಏನಿತ್ತು ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.